ಇವತ್ತಿನ ತರಗತಿಯಲ್ಲಿ ನಿಮ್ಮ ಪಠ್ಯದ ಎಂಟನೇ ಪದ್ಯವಾದಂತಹ ಎಂದಿಗೆ ಪದ್ಯಭಾಗವನ್ನು ಈ ತರಗತಿಯಲ್ಲಿ ನಾವು ನೋಡೋಣ. ಕನ್ನಡ ಸಾಹಿತ್ಯದಲ್ಲಿ, ಹೊಸಗನ್ನಡ ಸಾಹಿತ್ಯದಲ್ಲಿ ನವ್ಯ ಸಾಹಿತ್ಯ ಪ್ರಕಾರದಲ್ಲಿ ಗುರುತಿಸಿಕೊಂಡಂತಹ ಡಾಕ್ಟರ್ ಬಿ ಸಿ ರಾಮಚಂದ್ರ ಶರ್ಮಾ ಅವರು ರಚಿಸಿರುವಂತಹ ಹೃದಯ ಗೀತ ಅನ್ನುವ ಕವನ ಸಂಕಲನದಿಂದ ಪ್ರಸ್ತುತ ಎಂದಿಗೆ ಎಂಬ ಈ ಕವಿತೆಯನ್ನು ಆರಿಸಿಕೊಳ್ಳಲಾಗಿದೆ. ಪ್ರಸ್ತುತ ಈ ಕವಿತೆಯನ್ನು ನಾವು ನೋಡ್ತಾ ಹೋದಾಗ ಈ ಕವಿತೆಯಲ್ಲಿ ಬಹಳ ಪ್ರಮುಖವಾಗಿ ಕಂಡುಬರುವಂತಹ ಒಂದು ಅಂಶ ಅಂತ ಹೇಳಿದ್ರೆ ದಾಸ್ಯ ಮನೋಭಾವವನ್ನ ತೊಡೆದು ಹಾಕುವಂತಹ ಒಂದು ಪ್ರಯತ್ನ. ಅದನ್ನ ಇಲ್ಲಿ ಚಿತ್ತದಾಸ್ಯ ಅಂತ ಹೇಳ್ತಾರೆ. ಮಾನಸಿಕ ದಾಸ್ಯತನ, ಮನಸ್ಸಿನಲ್ಲಿರುವಂತಹ ದಾಸತನದ ಭಾವನೆಗಳನ್ನ ತೆಗೆದುಹಾಕಿ ಜ್ಞಾನ, ವೈಚಾರಿಕತೆ, ತಿಳುವಳಿಕೆ, ಅರಿವುಗಳನ್ನು ಗಳಿಸಿಕೊಳ್ಳಬೇಕು ಅನ್ನುವ ಆಶಯವನ್ನ ಪ್ರಸ್ತುತ ಈ ಕವಿತೆಯಲ್ಲಿ ನಾವು ಕಾಣಬಹುದು. ಬ್ರಿಟಿಷರು ಭಾರತವನ್ನು ಬಿಟ್ಟು ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನ ಕೊಟ್ಟು ಹೋದ ಮೇಲೆ ಜನ ಬ್ರಿಟಿಷರು ಇದ್ದಾಗ ಹೇಗಿದ್ದರೋ ಹಾಗೇ ಇದ್ರು. ಯಾವುದೇ ರೀತಿಯ ತಿಳುವಳಿಕೆಗಳಾಗಲಿ, ಯಾವುದೇ ರೀತಿಯ ಅರಿವುಗಳಾಗಲಿ, ಜ್ಞಾನವಾಗಲಿ ಈ ಜನಗಳಿಗೆ ಬರಲಿಲ್ಲ. ಬ್ರಿಟಿಷರು ಇರುವವರೆಗೆ ಬ್ರಿಟಿಷರಿಗೆ ದಾಸರಾಗಿ ಬದುಕಿದಂಥವರು ಬ್ರಿಟಿಷರು ಹೋದ ಮೇಲೆ ಈ ದೇಶದಲ್ಲಿದ್ದಂತಹ ಬಂಡವಾಳಶಾಹಿಗಳು ಮತ್ತು ಶ್ರೀಮಂತರ ದಾಸರಾಗಿ ಬದುಕುವಂತಹ ಪ್ರಯತ್ನವನ್ನು ಮಾಡಿದರು.
ಎಲ್ಲೂ ಕೂಡ ಅವರು ಸ್ವತಂತ್ರವಾದಂತಹ ಆಲೋಚನೆ, ತಿಳುವಳಿಕೆ, ಜ್ಞಾನ ಗಳಿ ಗಳಿಸಿಕೊಂಡು ಸ್ವಚ್ಛಂದವಾದಂತಹ ಬದುಕನ್ನು ಕಟ್ಟಿಕೊಳ್ಳುವ ಪ್ರಯತ್ನವನ್ನು ನಮ್ಮ ಜನ ಮಾಡಲೇ ಇಲ್ಲ. ಒಂದು ಕಡೆ ದೈಹಿಕವಾದಂತಹ ದಾಸತನ ಬೆಳೆದುಕೊಂಡು ಬಂದಿದ್ರೆ, ಇನ್ನೊಂದು ಕಡೆ ಮೌಢ್ಯ, ಅಜ್ಞಾನ, ಕಂದಚಾರ ಇವುಗಳ ಮಾನಸಿಕ ದಾಸ್ಯತನವೂ ಕೂಡ ನಮ್ಮ ಜನಗಳಲ್ಲಿ ಉಳಿದು ಬಿಟ್ಟಿತ್ತು. ಆ ಎಲ್ಲದರಿಂದ ಹೊರಬರದ ಹೊರತು ಜನ ಅಭಿವೃದ್ಧಿಯನ್ನ, ದೇಶ ಅಭಿವೃದ್ಧಿಯನ್ನ ಕಾಣುವುದಕ್ಕೆ ಸಾಧ್ಯವಿಲ್ಲ ಅನ್ನುವುದನ್ನು ಮನಗಂಡಂತಹ ಬಿ ಸಿ ರಾಮಚಂದ್ರ ಶರ್ಮಾ ಅವರು ಎಂದಿಗೆ ಅನ್ನುವಂತಹ ಈ ಕವಿತೆಯನ್ನು ರಚಿಸಿದ್ದಾರೆ. ಅಂದ್ರೆ ಸ್ವಾತಂತ್ರ್ಯ ನಂತರ ಕಟ್ಟಬಹುದಾದಂತಹ ಒಂದು ಹೊಸ ಸಮಾಜದ ಕಲ್ಪನೆಯನ್ನ ಪ್ರಸ್ತುತ ಈ ಕವಿತೆಯಲ್ಲಿ ನಾವು ಕಾಣಬಹುದು. ಹೊಸತರದ ಸಮಾಜ, ವೈಚಾರಿಕತೆಯಿಂದ ಕೂಡಿರುವಂತಹ ಸಮಾಜ, ಬುದ್ಧಿವಂತಿಕೆಯಿಂದ ಕೂಡಿರುವಂತಹ ಸಮಾಜವನ್ನು ಕಟ್ಟುವಂತಹ ಒಂದು ಕಳಕಳಿಯನ್ನ ಈ ಕವಿತೆಯ ಮೂಲಕ ನಾವು ಕಾಣಬಹುದು. ಹಾಗಾಗಿ ಅವರು ಈ ಕವಿತೆಯಲ್ಲಿ ಮೊದಲಿಗೆ ಆ ಹೇಳುವಂತಹ ಅಂಶಗಳನ್ನ ನಾವು ಗಮನಿಸಿದ್ರೆ ಈ ಪದ್ಯದ ಸಂಪೂರ್ಣವಾದಂತಹ ಆಶಯ ಏನು ಅನ್ನುವುದು ನಮಗೆ ತಿಳಿದು ಬರುತ್ತೆ. ಕವಿ ಆ ಪದ್ಯದ ಮೊದಲ ಸಾಲಿನಲ್ಲಿ ಹೀಗೆ ಹೇಳ್ತಾರೆ: ಎಂದಿಗಯ್ಯ ಎಂದಿಗೆ, ಎಂದಿಗೋ ಎಂದಿಗೆ, ನನ್ನ ನಾಡ ಮಂದಿಗೆ ತಿಳಿವು ಹೊಳೆಯುವುದೆಂದಿಗೆ. ತಿಳಿವು ಅಂದ್ರೇನು? ತಿಳುವಳಿಕೆ ಅಂತ. ನನ್ನ ನಾಡಿನ ಈ ಜನಗಳಿಗೆ ತಿಳುವಳಿಕೆ ಯಾವತ್ತು ಬರುತ್ತದೆ ಅಂತ. ತಿಳುವಳಿಕೆ ಅನ್ನುವಂತಹ ಪದಕ್ಕೆ ಬುದ್ಧಿ ಅಂತಲೂ ಹೇಳ್ತೀವಿ, ಜ್ಞಾನ ಅಂತ ಹೇಳ್ತೀವಿ, ಅರಿವು ಅಂತ ಹೇಳ್ತೀವಿ. ಯಾವತ್ತು ನನ್ನ ನಾಡಿನ ಜನಗಳಿಗೆ ಬುದ್ಧಿ ಬರುತ್ತೆ? ಯಾವತ್ತು ನನ್ನ ನಾಡಿನ ಜನಗಳಿಗೆ ತಿಳುವಳಿಕೆ ಬರುತ್ತೆ? ನಾನು ಎಲ್ಲ ರೀತಿಯ ಮೌಢ್ಯಗಳನ್ನು ತಿರಸ್ಕರಿಸುವ, ಎಲ್ಲ ರೀತಿಯ ಅಜ್ಞಾನಗಳನ್ನು ತೊಡೆದು ಹಾಕುವಂತಹ ವೈಚಾರಿಕತೆಯನ್ನು ಬೆಳೆಸಿಕೊಳ್ಳಬೇಕು ಅನ್ನುವಂತಹ ತಿಳುವಳಿಕೆ ನನ್ನ ನಾಡಿನ ಜನಗಳಿಗೆ ಯಾವತ್ತು ಬರುತ್ತೆ? ಆ ಜ್ಞಾನವನ್ನ ಯಾವತ್ತು ನಮ್ಮ ಜನ ಪಡೆದುಕೊಳ್ತಾರೆ? ಒಂದು ಕಡೆ ದೈಹಿಕವಾಗಿ ನಾವು ದಾಸರಾಗಿ ಬದುಕುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಮಾನಸಿಕವಾಗಿ ದಾಸರಾಗ್ಬಿಟ್ಟಿದ್ದೇವೆ.
ಎಷ್ಟೋ ಸಂಪ್ರದಾಯಗಳನ್ನ, ಮೌಢ್ಯಗಳನ್ನ, ಕಂದಾಚಾರಗಳನ್ನ ಬೆಳೆಸಿಕೊಂಡು ಇವತ್ತಿಗೂ ಕೂಡ ನಾವು ಮೀರುವಂತಹ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಬಹುಶಃ ಇಂತಹ ಹಲವಾರು ಸಾವಿರಾರು ಮೂಢನಂಬಿಕೆಗಳು, ಕಂದಾಚಾರಗಳು ನಮ್ಮಲ್ಲಿ ಇನ್ನೂ ಕೂಡ ಜೀವಂತವಾಗಿ ಶಾಶ್ವತವಾಗಿ ಉಳಿದಿರುವ ಕಾರಣಗಳಿಂದಲೇ ನಾವು ತಿಳುವಳಿಕೆಯನ್ನಾಗಲಿ ಜ್ಞಾನವನ್ನಾಗಲಿ ಗಳಿಸಿಕೊಳ್ಳುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಶಿಕ್ಷಣದ ರೂಪದಲ್ಲಿ ನಾವು ಜ್ಞಾನವನ್ನು ಗಳಿಸ್ತಾ ಇದ್ದೇವೆ, ಆದರೆ ಆ ಶಿಕ್ಷಣದ ರೂಪದಲ್ಲಿ ಗಳಿಸಿಕೊಂಡಂತಹ ಜ್ಞಾನ ಎಷ್ಟರ ಮಟ್ಟಿಗೆ ನಮ್ಮಲ್ಲಿರುವಂತಹ ಮೌಢ್ಯತೆಯನ್ನು ಹೋಗಲಾಡಿಸುತ್ತೆ. ನಾವು ಮೂರನೇ ಗದ್ಯದಲ್ಲಿ ಅದನ್ನು ನೋಡ್ತೇವೆ. ಎಚ್ ನರಸಿಂಹಯ್ಯನವರು ಕೊನೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಇವತ್ತಿನ ಶಿಕ್ಷಣ ಹೇಗಿದೆ ಅಂದ್ರೆ ಅವಿದ್ಯಾವಂತ ಮೂಢನಂಬಿಕೆಯುಳ್ಳವರನ್ನ ವಿದ್ಯಾವಂತ ಮೂಢನಂಬಿಕೆ ಉಳ್ಳವರನ್ನಾಗಿ ಮಾಡ್ತಾ ಇದೆ ಇವತ್ತಿನ ಶಿಕ್ಷಣ ಅಂತ. ಅಂದ್ರೆ ಶಿಕ್ಷಣವನ್ನು ನಾವು ಇವತ್ತು ಎಷ್ಟೇ ಪಡೆದುಕೊಂಡ್ರೂ ಕೂಡ ವೈಚಾರಿಕತೆಯನ್ನು ಬೆಳೆಸ್ಕೊಳ್ತಾ ಇಲ್ಲ, ಮೌಢ್ಯತೆಯನ್ನು ತೊಲಗಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಇವತ್ತು ಬಹುತೇಕ ವಿದ್ಯಾವಂತರಾದಂಥವರೇ ಮೌಢ್ಯತೆಯನ್ನು ನಂಬುತ್ತಿರುವವರು, ಮೌಢ್ಯತೆಗೆ ದಾಸರಾಗಿ ಬದುಕುತ್ತಿರುವುದನ್ನು ನಾವು ಕಾಣ್ತಾ ಹೋಗ್ತೇವೆ. ಯಾವಾಗ ನಾವು ಮೌಢ್ಯತೆಗೆ ದಾಸರಾಗ್ತೇವೆ, ಅಲ್ಲಿ ವೈಚಾರಿಕತೆಯನ್ನ ಪಡೆಯುವುದಕ್ಕೆ ಸಾಧ್ಯವೇ ಆಗೋದಿಲ್ಲ. ಹಾಗಾಗಿ ಅಂತಹ ಒಂದು ಕಳಕಳಿಯನ್ನ ಇಲ್ಲಿ ಪ್ರಸ್ತುತ ಈ ಕವಿತೆಯಲ್ಲಿ ಬಿ ಸಿ ರಾಮಚಂದ್ರ ಶರ್ಮಾ ಅವರು ವ್ಯಕ್ತಪಡಿಸುವುದನ್ನ ನಾವಿಲ್ಲಿ ಕಾಣಬಹುದು. ಎಂದಿಗಯ್ಯ ಎಂದಿಗೆ, ಎಂದಿಗೋ ಎಂದಿಗೆ, ನನ್ನ ನಾಡ ಮಂದಿಗೆ ತಿಳಿವು ಹೊಳೆವುದೆಂದಿಗೆ. ಎಂದಿಗಯ್ಯ, ಯಾವತ್ತಿಗಯ್ಯ, ಯಾವತ್ತು ನನ್ನ ನಾಡಿನ ಈ ಜನಗಳಿಗೆ ತಿಳುವಳಿಕೆ ಬರುತ್ತೆ? ಕಂದಾಚಾರವನ್ನ, ಮೌಢ್ಯತೆಯನ್ನ ತೊಡೆದು ಹಾಕುವಂತಹ, ತಿರಸ್ಕರಿಸುವಂತಹ ಈ ಮೂಢನಂಬಿಕೆ ಯಾವತ್ತು ನನ್ನ ಜನಗಳಿಗೆ ಬರುತ್ತೆ ಅನ್ನುವಂತಹ ಕಳಕಳಿಯನ್ನು ವ್ಯಕ್ತಪಡಿಸಿ ಹೀಗೆ ಹೇಳ್ತಾರೆ. ನಾಡ ನೂರು ಕೋಟಿ ಗಂಡು ಹೆಣ್ಣು ಕೂಸು ಕುನ್ನಿಗೆ ಹುಟ್ಟಿಗಂಟಿ ಬಂದ ಚಿತ್ತದಾಸ್ಯ ಕಳೆವುದೆಂದಿಗೆ. ನಾಡಿನಲ್ಲಿರುವಂತಹ ನೂರು ಕೋಟಿ ಜನಸಂಖ್ಯೆಯ ಗಂಡಸರಿಗೆ, ಹೆಂಗಸರಿಗೆ ಮತ್ತು ಕೂಸುಗಳಿಗೆ. ಕೂಸು ಅಂದ್ರೆ ಯಾರು? ಮಕ್ಕಳು ಅಂತ, ಮಕ್ಕಳುಗಳಿಗೆ ಹಾಗೂ ಕುನ್ನಿಗಳಿಗೆ. ಕುನ್ನಿ ಅಂದ್ರೆ ನಾಯಿ ಅಂತ. ಇಲ್ಲಿ ನಾಯಿ ಅಂದ್ರೆ ನಾಯಿಗಳು ಅಂತಲ್ಲ, ನಾಯಿಗಳಂತೆ ಬದುಕುತ್ತಿರುವಂತಹ ಜನಗಳಿಗೆ ಅಂತ.
ಯಾವುದೋ ಆಸೆಗಾಗಿ, ಹಣದ ಆಸೆಗಾಗಿ, ಅಧಿಕಾರದ ಆಸೆಗಾಗಿ ಇನ್ನೊಬ್ಬರಿಗೆ ಅಧೀನರಾಗಿ ದಾಸರಾಗಿ ಬದುಕುತ್ತಿರುವಂತಹ ಎಷ್ಟೋ ಮಂದಿಯನ್ನ ನಾವು ಇವತ್ತು ನಮ್ಮ ಸಮಾಜದಲ್ಲಿ ಕಾಣ್ತೇವೆ. ಅಧಿಕಾರವನ್ನು ಕೊಡ್ತಾನೆ ಅಂದ್ರೆ ನಾವು ಅವ್ರಿಗೆ ದಾಸರಾಗ್ಬಿಡ್ತೇವೆ, ಹಣ ಸಿಗುತ್ತೆ ಅಂದ್ರೆ ಅವರಿಗೆ ದಾಸರಾಗ್ತೇವೆ. ಹೀಗೆ ಈ ನಾಡಿನಲ್ಲಿರುವಂತಹ ನೂರು ಕೋಟಿ ಜನಸಂಖ್ಯೆಯ ಗಂಡಸರಿಗೆ, ಹೆಂಗಸರಿಗೆ, ಮಕ್ಕಳುಗಳಿಗೆ, ನಾಯಿಯಂತೆ ಬದುಕುತ್ತಿರುವಂತಹ ಜನಗಳಿಗೆ ಹುಟ್ಟಿನಿಂದಲೇ ಅಂಟಿಕೊಂಡು ಬಂದಿರುವ ಮಾನಸಿಕ ದಾಸತನ, ಚಿತ್ತದಾಸ್ಯ. ಚಿತ್ತ ಅಂದ್ರೆ ಮನಸ್ಸು ಅಂತ ಅರ್ಥ. ಚಿತ್ತ ಮನಸ್ಸು. ಈ ಮನಸ್ಸಿಗೆ ಅಂಟಿಕೊಂಡು ಬಂದಂತಹ ಈ ದಾಸತನವನ್ನ ನಾವು ಮನಸ್ಸಿನಲ್ಲಿರುವಂತಹ ಈ ದಾಸತನವನ್ನ ತೊಡೆದು ಹಾಕಿದಾಗ ವೈಚಾರಿಕ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುವುದಕ್ಕೆ ಸಾಧ್ಯ. ಒಂದು ವೈಚಾರಿಕತೆಯಿಂದ ಕೂಡಿರುವಂತಹ ಜ್ಞಾನವನ್ನು ಗಳಿಸೋದಕ್ಕೆ ಸಾಧ್ಯ. ಇವತ್ತು ನಾವು ಎಷ್ಟೇ ಶಿಕ್ಷಣವನ್ನು ಪಡೆದರೂ ಕೂಡ, ಉನ್ನತವಾದಂತಹ ಶಿಕ್ಷಣವನ್ನು ಗಳಿಸಿದ್ರೂ ಕೂಡ ನಮ್ಮಲ್ಲಿರುವಂತಹ ಆ ಮೌಢ್ಯತೆಯನ್ನು ಹೋಗಲಾಡಿಸುವುದಕ್ಕೆ ನಮ್ಮ ಮನಸ್ಸು ಅವಕಾಶ ಕೊಡ್ತಾ ಇಲ್ಲ. ಇಷ್ಟೆಲ್ಲ ಶಿಕ್ಷಣ ಪಡೆದು ದಾರಿಯಲ್ಲಿ ಹೋಗುವಾಗ ಒಂದು ಬೆಕ್ಕಡ್ಡ ಬಂದ್ರೆ ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋ ಪ್ರಯತ್ನ ಮಾಡ್ತೇವೆ, ನಮ್ಮ ಮನಸ್ಸು ನಿಲ್ಲು ಅಂತ ಹೇಳುತ್ತೆ. ಅಂದ್ರೆ ಎಲ್ಲೋ ಒಂದು ಕಡೆ ನಾವು ಮನಸ್ಸಿಗೆ ದಾಸರಾಗಿ ಬದುಕುವಂತಹ ಒಂದು ರೂಢಿಯನ್ನು ಮಾಡಿಕೊಂಡಿದ್ದೇವೆ. ಹಾಗಾಗಿ ಮನಸ್ಸನ್ನ ಮೀರುವಂತಹ, ಮನಸ್ಸನ್ನ ಮೀರಿ ವೈಚಾರಿಕತೆಯನ್ನು ಬೆಳೆಸಿಕೊಳ್ಳುವಂತಹ ಪ್ರಯತ್ನವನ್ನ ಯಾವತ್ತು ನಮ್ಮ ಈ ಜನ ಮಾಡ್ತಾರೋ ಅವತ್ತು ಅವರೆಲ್ಲರೂ ಕೂಡ ಬುದ್ಧಿವಂತರಾಗ್ತಾರೆ, ಜ್ಞಾನಿಗಳಾಗ್ತಾರೆ, ವಿಚಾರವಂತರಾಗ್ತಾರೆ. ಅಲ್ಲಿಯವರೆಗೂ ಅವರು ಯಾವುದೇ ರೀತಿಯ ಅಭಿವೃದ್ಧಿಯನ್ನು ಕಾಣುವುದಕ್ಕೆ ಸಾಧ್ಯವಿಲ್ಲ ಅನ್ನುವ ಒಂದು ಕಳಕಳಿಯನ್ನ ಇಲ್ಲಿ ಲೇಖಕರು, ಕವಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ಒಂದು ದೇಶ ಅಭಿವೃದ್ಧಿಯನ್ನು ಕಾಣಬೇಕಾದ್ರೆ, ಒಂದು ದೇಶ ಮುಂದುವರಿಬೇಕಾದ್ರೆ ಜನಗಳು ವಿಚಾರವಂತರಾಗಬೇಕು, ವೈಚಾರಿಕ ಪ್ರಜ್ಞೆಯನ್ನು ಉಳ್ಳವರಾಗಬೇಕು. ಆಗ ಒಂದು ದೇಶ ವೈಚಾರಿಕತೆಯಿಂದ ಅಭಿವೃದ್ಧಿಯನ್ನು ಕಾಣುತ್ತೆ, ಆಗ ದೇಶ ಮುಂದುವರಿಯುತ್ತೆ. ಇಂತಹ ಒಂದು ಕಾಳಜಿಯ ನಿಟ್ಟಿನಲ್ಲಿ ಬಿ ಸಿ ರಾಮಚಂದ್ರ ಶರ್ಮಾ ಅವರು ಪ್ರಸ್ತುತ ಈ ಕವಿತೆಯನ್ನ ರಚನೆ ಮಾಡಿದ್ದಾರೆ. ಹಾಗಾದ್ರೆ ನಾವು ವಿಚಾರವಂತರಾಗುವುದಕ್ಕೆ ಯಾವುದು ನಮ್ಮನ್ನು ಅಡ್ಡಿಪಡಿಸ್ತಾ ಇದೆ? ಯಾಕೆ ನಮ್ಮ ಈ ಜನ ವಿಚಾರವಂತರಾಗಿ, ಜ್ಞಾನಿಗಳಾಗಿ ಸ್ವಚ್ಛಂದವಾದಂತಹ ಬದುಕನ್ನು ಕಟ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇಲ್ಲ ಅಂದ್ರೆ ಅದಕ್ಕೆ ಕೆಲವು ಕಾರಣಗಳನ್ನ ಇಲ್ಲಿ ಮುಂದಿನ ಭಾಗದಲ್ಲಿ ಇಲ್ಲಿ ಕೊಡ್ತಾರೆ. ಏನ ಕಾರಣ?
ನಿನ್ನೆ ವೈಭವದ ನೆನಹ ಭೂತಗಣವೇ ಕುಣಿದಿದೆ. ನಿನ್ನೆ ನಿನ್ನೆ ಅಂದ್ರೇನು? ಕಳೆದು ಹೋದಂತಹ ದಿನ ಅದು. ನಿನ್ನೆ ಕಳೆದು ಹೋಗಿರುವಂಥದ್ದು. ಆದ್ರೆ ನಾವಿವತ್ತೇನ್ ಮಾಡ್ತಾ ಇದ್ದೀವಿ? ಇವತ್ತಿನ ಬಗ್ಗೆ ಚಿಂತಿಸದೆ, ಇವತ್ತಿನ ಬಗ್ಗೆ ಯೋಚನೆಯನ್ನ ಮಾಡದೆ ಕಳೆದು ಹೋದ ನಿನ್ನೆಯ ನೆನಹ ನೆನಪುಗಳು. ಎಂತಹ ನೆನಪುಗಳು? ವೈಭವದ ನೆನಪುಗಳು. ವೈಭವ ಅಂದ್ರೇನು? ಸಂಭ್ರಮ ಅಂತ. ಕಳೆದು ಹೋಗಿರುವಂತಹ ಸಂಭ್ರಮದ ನೆನಪುಗಳನ್ನು ಮಾಡಿಕೊಳ್ಳುವಂತಹ ಭೂತಗಳ, ದೆವ್ವಗಳ ಗುಂಪು ನಮ್ಮ ಮುಂದೆ ಕುಣಿತಾ ಇದೆ. ಎಲ್ಲರೂ ಕೂಡ ಬಹುತೇಕ ಭಾಷಣವನ್ನ ಮಾಡುವಂತಹ, ಹೇಳುವಂಥವರು ಕಳೆದು ಹೋದಂತಹ ವಿಚಾರಗಳನ್ನು ಹೇಳುತ್ತಲೇ ನಮ್ಮನ್ನ ಎಚ್ಚರಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಕಳೆದು ಹೋದಂತಹ ವಿಚಾರಗಳನ್ನು ನೆನಪಿಸಿಕೊಳ್ಳುವುದರಿಂದ ಯಾವುದೇ ರೀತಿಯ ಪ್ರಯೋಜನಗಳು ನಮಗೆ ಆಗೋದಿಲ್ಲ, ಆಗುವುದಕ್ಕೆ ಸಾಧ್ಯವೂ ಕೂಡ ಇಲ್ಲ. ಇದನ್ನು ನಾವು ಅರಿತುಕೊಂಡಾಗ ಮಾತ್ರ ನಾವು ಬೆಳೆಯುವುದಕ್ಕೆ ಸಾಧ್ಯ, ವಿಚಾರವಂತರಾಗೋದಕ್ಕೆ ಸಾಧ್ಯ. ಆದರೆ ನಮ್ಮ ಬದುಕಿನಲ್ಲಿ ಏನ್ ನಡೀತಾ ಇದೆ, ನಮ್ಮ ಬದುಕಿನ ಮುಂದೆ, ನಮ್ಮ ಮುಂದೆ ಏನು ನಡೀತಾ ಇದೆ, ನಮ್ಮ ಮುಂದೆ ಏನು ನಡೀತಾ ಇದೆ ಎನ್ನುವುದನ್ನು ನಾವು ನೋಡ್ತಾ ಹೋದ್ರೆ, ನಾವು ಇವತ್ತು ಕಳೆದು ಹೋದಂತಹ ಸಂಭ್ರಮದ ವೈಭವದ ನೆನಪುಗಳನ್ನು ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ವೈಭವವನ್ನು ನೆನಪಿಸುವಂತಹ ಪ್ರಯತ್ನ, ಅಂತಹ ಭೂತಗಳು ನಮ್ಮ ಮುಂದೆ ಕುಣಿತಾ ಇದ್ದಾವೆ, ಹೇಳ್ತಾ ಇದ್ದಾವೆ. ಹಾಗಾಗಿ ಕಳೆದು ಹೋದಂತಹ ನೆನಪುಗಳನ್ನು ನಾವು ಮಾಡಿಕೊಳ್ಳುವುದರಿಂದ ನಮಗೆ ಆಗುವಂತಹ ಪ್ರಯೋಜನ ಏನೂ ಇಲ್ಲ. ಹಾಗೆ ಹೇಳ್ತಾರೆ ನೋಡಿ, ಯುಗ ಯುಗಾಂತರದ ನಾಡ ಹಿರಿಮೆ, ಯುಗ ಯುಗಾಂತರದ ನಾಡ ಹಿರಿಮೆ, ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಇವತ್ತಿಗೂ ಕೂಡ ನಾವು ಮಾತನಾಡ್ತೇವೆ. ಕೃತಯುಗದಲ್ಲಿ ವೇದ ಉಪನಿಷತ್ತುಗಳ ಕಾಲ, ತ್ರೇತಾಯುಗ ರಾಮಾಯಣ, ದ್ವಾಪರ ಯುಗ ಮಹಾಭಾರತ. ಇವತ್ತಿಗೂ ಕೂಡ ರಾಮನ ಬಗ್ಗೆ ನಾವು ಮಾತನಾಡ್ತೇವೆ, ವೇದ ಉಪನಿಷತ್ತುಗಳ ಬಗ್ಗೆ ಮಾತನಾಡ್ತೇವೆ, ಆ ವೇದ ಉಪನಿಷತ್ತುಗಳಲ್ಲಿರುವಂತಹ ಸತ್ವದ ಬಗ್ಗೆ ಮಾತನಾಡ್ತೇವೆ, ಅದರ ಶ್ರೀಮಂತಿಕೆಯ ಬಗ್ಗೆ ಮಾತನಾಡ್ತೇವೆ. ಆದರೆ ಕಳೆದು ಹೋದಂತಹ ವಿಚಾರಗಳನ್ನ ಕೇವಲ ನೆನಪಿಸಿಕೊಳ್ಳುವುದರಿಂದ ಯಾವುದೇ ರೀತಿಯ ಪ್ರಯೋಜನವಿಲ್ಲ.
ಅವುಗಳು ಪ್ರಯೋಜನಕ್ಕೆ ಬರಬೇಕು ಅಂದ್ರೆ ನಾವೇನ್ ಮಾಡಬೇಕು? ಅವುಗಳನ್ನ ನಮ್ಮ ಬದುಕಿನಲ್ಲಿ ನಾವು ಅಳವಡಿಸ್ಕೊಳ್ಬೇಕು. ಈಗ ಉದಾಹರಣೆಗೆ ರಾಮ ಬದುಕಿದ ರೀತಿಯನ್ನ ನೆನಪಿಸಿಕೊಳ್ಳುವುದರಿಂದ ಪ್ರಯೋಜನ ಇಲ್ಲ. ರಾಮ ಬದುಕಿದ ರೀತಿಯನ್ನ ನಾವು ಅಳವಡಿಸಿಕೊಂಡಾಗ, ನಮ್ಮ ಬದುಕಿನಲ್ಲಿ ರಾಮನ ಆದರ್ಶಗಳನ್ನು ಮೈಗೂಡಿಸಿಕೊಂಡಾಗ ಅದಕ್ಕೊಂದು ಅರ್ಥ ಬರುತ್ತೆ. ಆದ್ರೆ ನಾವೇನ್ ಮಾಡ್ತಾ ಇದ್ದೇವೆ? ಕಳೆದು ಹೋದಂತಹ ವೈಭವದ ನಾಡಿನ ಹಿರಿಮೆಯನ್ನ ಮತ್ತೆ ಮತ್ತೆ ನೆನಪಿಸಿಕೊಂಡು ಅವುಗಳನ್ನ ಮತ್ತೆ ಮತ್ತೆ ಕನಸು ಕಾಣುತ್ತಾ ನೆನಹ ಜೊಲ್ಲ ಸುರಿಸಿ ಬೆರೆಸಿ ಸಾರಿ ನೆನಹ ಜೊಲ್ಲ ಬೆರೆಸಿ ತೊನಿಸಿ ನೆನಪಿನ ಜೊಲ್ಲನ್ನ ಸುರಿಸುವ ಆಸೆ, ಕೇವಲ ಆಸೆಯಿಂದ ಅವುಗಳನ್ನು ನೆನಪಿಸಿಕೊಂಡು ಮತ್ತೆ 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 ಹೇಳುವಂತಹ ಪ್ರಯತ್ನಗಳನ್ನು ನಾವು ಮಾಡ್ತೇವೆ. ಇದರಿಂದ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಇಂತಹ ಪ್ರಯತ್ನದಲ್ಲಿ ನಾಡು ತಣಿದಿದೆ, ನಾಡು ಇಂತಹ ಒಂದು ಪ್ರಯತ್ನದಲ್ಲಿಯೇ ಮುಳುಗಿ ಹೋಗಿದೆ. ಕೇವಲ ನಾಡು, ನಾಡಿನ ಜನತೆ ಕಳೆದು ಹೋದಂತಹ ಕ್ಷಣಗಳನ್ನು ನೆನಪಿಸಿಕೊಳ್ಳುವುದರಿಂದ ಪ್ರಯೋಜನ ಏನೂ ಆಗುವುದಿಲ್ಲ. ಪ್ರಯೋಜನ ಆಗಬೇಕು ಅನ್ನುವುದು ಹೇಗೆ? ಆ ಆದರ್ಶಗಳನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಾಗ. ನೋಡಿ, ನಾವು ಪ್ರತಿ ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ಗಾಂಧಿ ಜಯಂತಿಯನ್ನು ಆಚರಿಸ್ತೇವೆ, ಕನಕ ಜಯಂತಿಯನ್ನು ಆಚರಿಸ್ತೇವೆ, ಹಾಗೆ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತೇವೆ, ಬಸವ ಜಯಂತಿಯನ್ನು ಆಚರಿಸ್ತೇವೆ. ಆ ಜಯಂತಿಗಳಲ್ಲಿ ಅವರ ಬಗ್ಗೆ ಗಂಟೆಗಟ್ಟಲೆ ಭಾಷಣವನ್ನು ಮಾಡ್ತೇವೆ. ಆದರೆ ಕೇವಲ ಭಾಷಣಗಳನ್ನು ಮಾಡೋದ್ರಿಂದ ಯಾವುದೇ ರೀತಿಯ ಪ್ರಯೋಜನಗಳಾಗುವುದಿಲ್ಲ. ನಾವು ಅವರ ಆದರ್ಶಗಳನ್ನು, ಅವರ ಗುಣಗಳನ್ನು ಮೈಗೂಡಿಸಿಕೊಂಡಾಗ ಮಾತ್ರ ಅದು ಪ್ರಯೋಜನಕ್ಕೆ ಬರೋದು. ಇವತ್ತು ಬಸವಣ್ಣನ ಬಸವ ಜಯಂತಿಯ ದಿವಸ ಬಸವಣ್ಣನ ಬಗ್ಗೆ ಮಾತನಾಡುವಂತಹ ನಾವು ಎಷ್ಟು ಜನ ಬಸವಣ್ಣ ಹೇಳಿದಂತಹ ಸಪ್ತಸೂತ್ರವನ್ನ, ಸಪ್ತಶೀಲವನ್ನ ನಾವು ಅಳವಡಿಸಿಕೊಂಡಿದ್ದೇವೆ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಎಂಥ ಅದ್ಭುತವಾದಂತಹ ಮಾತುಗಳಿದು. ಬಸವಣ್ಣನನ್ನ ಪೂಜೆ ಮಾಡುವಾಗ, ಬಸವಣ್ಣನನ್ನು ನಾವು ಗೌರವಿಸುವಾಗ ಸಪ್ತಶೀಲವನ್ನ ಸಾಧ್ಯವಾದಷ್ಟು ಅಳವಡಿಸಿಕೊಳ್ಬೇಕು. ಆಗ ಅದಕ್ಕೊಂದು ನ್ಯಾಯ ಸಿಗುತ್ತೆ. ಆದರೆ ಇವತ್ತು ಏನಾಗಿದೆ? ಕೇವಲ ಹೇಳುವವರೇ ಆಗಿದ್ದಾರೆಯೇ ವಿನಃ ಅಳವಡಿಸಿಕೊಳ್ಳುವವರು ಇಲ್ಲದಂತಾಗಿದೆ.
ಇವತ್ತು ನಾವು ರಾಮಾಯಣದ ಬಗ್ಗೆ ಮಾತನಾಡ್ತೇವೆ. ರಾಮನ ಆದರ್ಶಗಳನ್ನ ಬದುಕಿನಲ್ಲಿ ಅಳವಡಿಸಿಕೊಂಡು ಎಷ್ಟು ಜನ ಇವತ್ತು ಬದುಕ್ತಾ ಇದ್ದೇವೆ? ಇದು ನಮಗೆ ಬರಬೇಕಾಗಿರುವಂತಹ ಜ್ಞಾನ, ಇದು ನಮಗೆ ಬರಬೇಕಾಗಿರುವಂತಹ ಬುದ್ಧಿವಂತಿಕೆ. ಆದರೆ ಇಂತಹ ಬುದ್ಧಿವಂತಿಕೆ ನಮಗೆ ಇನ್ನೂ ಕೂಡ ಬಂದಿಲ್ಲ. ಹಾಗಾಗಿ ಕಳೆದು ಹೋದಂತಹ ಸುಂದರವಾದಂತಹ ಕ್ಷಣಗಳನ್ನು, ಸಂಭ್ರಮದ ನೆನಪುಗಳನ್ನು ನೆನಪಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡುವುದರಿಂದ ಏನೂ ಪ್ರಯೋಜನ ಇಲ್ಲ. ಆದರೆ ಇವತ್ತು ನಮ್ಮ ಮುಂದೆ ಕಳೆದು ಹೋದಂತಹ ನೆನಪುಗಳ ವೈಭವದ ನೆನಪುಗಳನ್ನು ನೆನಪಿಸುವಂತಹ ಒಂದು ಗುಂಪೆ ನಮ್ಮ ಮುಂದೆ ಕುಣಿತಾ ಇದೆ. ಅವರೆಲ್ಲರೂ ಕೂಡ ಯುಗ ಯುಗಾಂತರದಿಂದ ನಡೆದು ಬಂದಂತಹ ಈ ನಾಡಿಮೆ ನಾಡಿನ ಹಿರಿಮೆಯನ್ನ ಹೊಗಳುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೇವಲ ಹೊಗಳುವ ಕೆಲಸ ನಡೆಯುತ್ತಿದೆಯೇ ವಿನಃ ಅದನ್ನು ಅಳವಡಿಸಿಕೊಂಡು ನಾವು ಬದಲಾಗುವಂತಹ ಯಾವುದೇ ಆಲೋಚನೆಗಳು ಇಂದು ನಮ್ಮಲ್ಲಿ ನಡೀತಾ ಇಲ್ಲ. ಇದರಿಂದ ಏನಾಗಿದೆ? ಮೆಲುಕು ಹಾಕಿ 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 ದವಡೆ ದಡಿದಿದೆ, ದವಡೆ ದಡಿದಿದೆಯಂತೆ, ಆಯಾಸ ಆಗಿದೆ. ಕೇವಲ ನಮಗೆ ಆಯಾಸವಾಗಿದೆಯೇ ವಿನಃ ಇದರಿಂದ ಏನೂ ಪ್ರಯೋಜನವಾಗಿಲ್ಲ, ಉಪಯೋಗವಾಗಿಲ್ಲ. ಹಾಗಾಗಿ ನಾವು ಇವತ್ತಿನ ಬಗ್ಗೆ ಯೋಚಿಸಿ ಅವುಗಳನ್ನು ಹೇಗೆ ನಾವು ಅಳವಡಿಸಿಕೊಳ್ಳಬೇಕು, ಹೇಗೆ ಬದುಕಿನಲ್ಲಿ ರೂಢಿಸಿಕೊಳ್ಳಬೇಕು ಅನ್ನುವುದರ ಬಗ್ಗೆ ಯೋಚಿಸಿ ನಾವು ಹೊಸ ಬದುಕನ್ನು ಕಟ್ಟಿಕೊಂಡು ಮುನ್ನಡೆಯುವ ಪ್ರಯತ್ನವನ್ನು ಮಾಡಬೇಕೇ ವಿನಃ ಕೇವಲ ಮಾತನಾಡುವುದರಿಂದ ಈ ಸಮಾಜಕ್ಕೆ ಯಾವುದೇ ರೀತಿಯ ಉಪಯೋಗವಿಲ್ಲ. ಇದು ಏನಾಗಿದೆ ಮುಂದೆ ಹೇಳ್ತಾರೆ ನೋಡಿ. ಅಳಿದ ಸಿರಿಯ ಅಣಕವಾಡು ಒಂದೇ ಸಮನೆ ನಡೆದಿದೆ, ಅಂತ ಕಾಣದಾಗಿದೆ. ಅಂತ ಅಂದ್ರೆ ಅಂತ್ಯ ಅಂತ, ಕೊನೆ, ಕೊನೆಯೇ ಇಲ್ಲದಾಗಿದೆ. ಅಳಿದ ಸಿರಿ, ಅಳಿ, ಅಳಿ ಅನ್ನುವಂಥದ್ದು ನಾನಾರ್ಥಕ್ಕೆ ಕೇಳುವಂತಹ ಪದ ಇದೆ. ಒಂದು ಅರ್ಥ ಇದಕ್ಕೆ ನಾಶ ಅಂತ ಇದೆ, ಇನ್ನೊಂದು ಅರ್ಥ ದುಂಬಿ ಅಂತ ಇದೆ, ಇನ್ನೊಂದು ಅರ್ಥ ಹೀನ ಅಂತ. ಇಲ್ಲಿ ನಾವು ನಾಶ ಅನ್ನೋ ಅರ್ಥವನ್ನು ತಗೋಬೇಕು. ಅಳಿದ ಸಿರಿ, ನಾಶವಾದಂತಹ ಸಂಪತ್ತನ್ನ ನೆನಪಿಸುವಂತಹ ಅನುಕರಿಸುವಂತಹ ಹಾಡು ಒಂದೇ ಸಮನೆ ನಮ್ಮ ಮುಂದೆ ನಡೀತಲೇ ಇದೆ. ಅದನ್ನೇ ಯಾರು ಹೇಳಿದರೂ ಕೂಡ ರಾಮಾಯಣದ ಬಗ್ಗೆ ಮಾತನಾಡ್ತಾರೆ, ವಿಜಯನಗರದ ಬಗ್ಗೆ ಮಾತನಾಡ್ತಾರೆ, ಮಹಾಭಾರತದ ಬಗ್ಗೆ ಮಾತನಾಡ್ತಾರೆ, ಕಳೆದು ಹೋಗಿರುವಂತಹ ದಿನಗಳನ್ನು ನೆನಪಿಸಿಕೊಂಡು ಮಾತನಾಡ್ತಾರೆ, ಅವುಗಳ ಉದಾಹರಣೆಯನ್ನು ಕೊಡ್ತಾರೆ. ಇದಕ್ಕೆ ಅಂತ್ಯವೇ ಕೊನೆಯೇ ಇಲ್ಲದಂತಾಗಿದೆ. ಕೇವಲ ಹೇಳುವುದರಿಂದ, ಹಾಡುವುದರಿಂದ, ನೆನಪಿಸಿಕೊಳ್ಳುವುದರಿಂದ ಏನೂ ಕೂಡ ಪ್ರಯೋಜನವಿಲ್ಲ. ಆ ಅಂಶಗಳನ್ನು, ಆದರ್ಶಗಳನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಾವು ಹೊಸತನದ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತೆ. ಇದು ಹೇಗಿದೆ ಅಂದ್ರೆ, ಸೂಡಿನಿಂದೆದ್ದು ಬಂದ ಶವದ ಸುತ್ತ ಕುಳಿತ ಜನತೆ ಮೆಚ್ಚಿ ತಲೆಯ ದೂಗಿದೆ. ಸೂಡಿನಿಂದ ಎದ್ದು ಬಂದಂತಹ ಶವ, ಹೆಣ, ಹೆಣದ ಸುತ್ತ ಕುಳಿತುಕೊಂಡಿರುವಂತಹ ಜನ ಮೆಚ್ಚಿ ತಲೆಯ ದೂಗುವಂತೆ ಇದೆ. ಈಗ ಒಂದು ಹೆಣದ ಮುಂದೆ ಎಷ್ಟು ಮೆಚ್ಚುಗೆಯ ಮಾತುಗಳನ್ನು ಆಡಿದರೂ ಕೂಡ, ಎಷ್ಟು ಹೊಗಳಿಕೆಯ ಮಾತುಗಳನ್ನು ಆಡಿದರೂ ಕೂಡ ಏನೂ ಕೂಡ ಪ್ರಯೋಜನ ಆಗೋದಿಲ್ಲ. ಹೆಣ ಅನ್ನೋದೇ ಒಂದು ನಿಷ್ಪ್ರಯೋಜಕವಾದಂತಹ ವಸ್ತು. ಬದುಕಿದ್ದಾಗ ಮನುಷ್ಯ ಎಷ್ಟೇ ದೊಡ್ಡವನಾಗಿದ್ರು, ಅವರಿಗೆ ಎಷ್ಟೇ ಬೆಲೆ ಇದ್ರೂ ಕೂಡ ಸತ್ತ ಮೇಲೆ ಇವನು ತುಂಬಾ ದೊಡ್ಡ ಮನುಷ್ಯ ಅಂತ ಯಾರೂ ಕೂಡ ಹೆಣವನ್ನು ಇಟ್ಕೊಳ್ಳೋದಿಲ್ಲ ಅಂತ. ಆ ಹೆಣವನ್ನ ತೆಗೆದುಕೊಂಡೋಗಿ ಹೂತಾಕೋದಕ್ಕೆ ಪ್ರಯತ್ನ ಮಾಡ್ತೇವೆ. ಎಷ್ಟು ಬೇಗ ಹೂತಾಕ್ತೀವೋ ಅಂತ ಯೋಚನೆ ಮಾಡ್ತಿರ್ತೇವೆ. ಅಂದ್ರೆ ಈ ರೀತಿಯಲ್ಲಿ ಕಳೆದು ಹೋದಂತಹ, ಸತ್ತು ಹೋದಂತಹ, ಮುಗಿದು ಹೋದಂತಹ ಕ್ಷಣಗಳನ್ನ ನಾವು ಎಷ್ಟೇ ಹೊಗಳಿದರೂ ಕೂಡ, ಎಷ್ಟೇ ಹೊಗಳುತ್ತಾ ನೆನಪಿಸಿಕೊಳ್ಳುತ್ತಾ ಹಾಡಿದರೂ ಕೂಡ ಅದರಿಂದ ನಮ್ಮ ಬದುಕಿಗೆ ಏನೂ ಕೂಡ ಉಪಯೋಗವಿಲ್ಲ. ಉಪಯೋಗ ಇದೆ, ಅವುಗಳನ್ನು ನಾವು ಬದುಕಿನಲ್ಲಿ ಅಳವಡಿಸಿಕೊಂಡಾಗ. ಕೇವಲ ಅವುಗಳನ್ನು ಅಳವಡಿಸಿಕೊಳ್ಳದೆ ಕೇವಲ ಮಾತನಾಡುವಂತಹ ಪ್ರಯತ್ನವನ್ನು ಮಾಡಿದ್ರೆ ಯಾವುದೇ ರೀತಿಯ ಉಪಯೋಗಗಳು ಇಲ್ಲ. ಹಾಗಾಗಿ ನಮ್ಮ ನಾಡಿನ ಈ ಜನತೆಗೆ ಇಂತಹ ಒಂದು ತಿಳುವಳಿಕೆ ಬರಬೇಕು ಅನ್ನುವಂತಹ ಒಂದು ಕಳಕಳಿಯನ್ನ ಈ ಕವಿತೆಯಲ್ಲಿ ಬಿ ಸಿ ರಾಮಚಂದ್ರ ಶರ್ಮಾ ಅವರು ವ್ಯಕ್ತಪಡಿಸುವುದನ್ನ ಕಾಣಬಹುದು.
ನಿತ್ಯ ರುದ್ರ ನೃತ್ಯ ಹೃದಯ ರಂಗದಲ್ಲಿ ನಡೆದಿದೆ. ನಿತ್ಯ ರುದ್ರ ನರ್ತನ, ನಿತ್ಯ ಅಂದ್ರೆ ಪ್ರತಿನಿತ್ಯವೂ ಕೂಡ ಇಂತಹ ಭಯಂಕರವಾದಂತಹ ನೃತ್ಯ ಪ್ರತಿಯೊಬ್ಬರ ಹೃದಯಗಳಲ್ಲಿ, ಮನಸ್ಸುಗಳಲ್ಲಿ ನಿರಂತರವಾಗಿ ನಡೀತಾ ಇದೆ. ಎಲ್ಲರೂ ಕೂಡ ಇದೇ ಪ್ರಯತ್ನದಲ್ಲಿ ಮುಳುಗಿ ಹೋಗಿದ್ದೇವೆ. ಕಳೆದು ಹೋದದ್ದನ್ನು ಹೊಗಳುತ್ತಾ, ಕಳೆದು ಹೋದದ್ದನ್ನು ನೆನಪಿಸಿಕೊಳ್ಳುತ್ತಾ, ಆ ವೈಭವದ ದಿನಗಳ ಗುಂಗಿನಲ್ಲಿಯೇ ನಾವು ನಮ್ಮ ಬದುಕನ್ನು ನಡೆಸ್ತಾ ಇದ್ದೇವೆ. ಆ ವೈಭವದ ಗುಂಗಿನಲ್ಲಿ ನಾವು ಬದುಕನ್ನು ನಡೆಸ್ತಾ ಹೋದರೆ ಇದರಿಂದ ನಮ್ಮ ಬದುಕಿಗೆ ಯಾವ ಪ್ರಯೋಜನವೂ ಇಲ್ಲ. ಕಳೆದು ಹೋದಂತಹ ದಿನಗಳನ್ನು ನೆನಪಿಸಿಕೊಂಡು ಇವತ್ತಿನ ದಿನವನ್ನ ಹೇಗೆ ರೂಪಿಸಿಕೊಳ್ಳಬೇಕು ಅನ್ನುವಂತಹ ಜ್ಞಾನವನ್ನು ಗಳಿಸಿಕೊಳ್ಬೇಕು, ವಿಚಾರವನ್ನು ತಂದುಕೊಳ್ಬೇಕು. ಆಗ ನಮ್ಮ ಬದುಕನ್ನು ಹೊಸತಾಗಿ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ, ಹೊಸ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಕೇವಲ ಕೇಳುವುದರಿಂದ, ಕೇವಲ ಹೇಳುವುದರಿಂದ ಯಾವುದೇ ರೀತಿಯ ಪ್ರಯೋಜನ ಆಗೋದಿಲ್ಲ. ಉನ್ಮತ್ತ ನಾಟ್ಯಕ್ಕೆಂದೇ ನಾಡು ತಾಳ ಬಡಿದಿದೆ, ಒಪ್ಪಿ ತೊಡೆಯ ಬಡಿದಿದೆ. ಇವತ್ತು ನಾವು ಏನಾಗಿದ್ದೇವೆ? ಅವರು ಹೇಳುವುದನ್ನ ಕೇಳಿ ಬದುಕುವಂತಹ, ಕೇಳಿಕೊಂಡು ಸುಮ್ಮನಿರುವಂತಹ ಪ್ರಯತ್ನದಲ್ಲಿ ಇವತ್ತು ನಾವಿದ್ದೇವೆ. ಕಳೆದು ಹೋದಂತಹ ದಿನಗಳನ್ನ ಹೇಳುವವರು ಒಂದು ಕಡೆಯಾದರೆ, ಅದನ್ನು ಕೇಳಿಕೊಂಡು ಸಂಭ್ರಮಿಸುವಂತಹ ಜನ ಇನ್ನೊಂದು ಕಡೆಯಾಗಿದ್ದಾರೆ. ಹೇಳುವವರಿಂದಲೂ ಕೂಡ ಪ್ರಯೋಜನ ಇಲ್ಲ, ಕೇಳಿಕೊಂಡು ಸುಣ್ಣು ಸುಮ್ಮನಿರುವವರಿಂದಲೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಹಾಗಾಗಿ ನಮ್ಮ ಈ ನಾಡಿನ ಜನತೆಗೆ ಇಂತಹ ಒಂದು ಮಾನಸಿಕ ದಾಸತನ, ಮನಸ್ಸಿಗೆ ಅಧೀನನಾಗಿ ಬದುಕುವಂತಹ ದಾಸನ ದಾಸತನದಿಂದ ಹೊರಬರುವುದು ಯಾವಾಗ ಅನ್ನುವಂತಹ ತಿಳುವಳಿಕೆ ಬರದ ಹೊರತು ನಾವು ಹೊಸ ಸಮಾಜವನ್ನ, ಹೊಸತೊಂದು ಸಮಾಜವನ್ನ ಕಟ್ಟುವುದಕ್ಕೆ ಸಾಧ್ಯವೇ ಇಲ್ಲ ಅನ್ನುವುದನ್ನ ಜನಗಳ ಮನಸ್ಸುಗಳಲ್ಲಿರುವ ಮನಸ್ಥಿತಿಯನ್ನು ಕುರಿತು ಯಾವುದರಲ್ಲಿ ಜನ ಮುಳುಗಿ ಹೋಗಿದ್ದಾರೆ ಅನ್ನುವುದನ್ನ ಮೊದಲ ಈ ಭಾಗದಲ್ಲಿ ಬಿ ಸಿ ರಾಮಚಂದ್ರ ಶರ್ಮಾ ಅವರು ಹೇಳ್ತಾ ಹೋಗ್ತಾರೆ. ಅದಕ್ಕೆ ಅವರು ಹೇಳುವಂಥದ್ದು, ಎಂದಿಗಯ್ಯ ಎಂದಿಗೆ, ಎಂದಿಗೋ ಎಂದಿಗೆ ನನ್ನ ಈ ನಾಡ ಮಂದಿಗೆ ತಿಳಿವು ಹೊಳೆಯುವುದೆಂದಿಗೆ. ಯಾವ ತಿಳುವಳಿಕೆ ಬರುತ್ತೆ? ಕೇವಲ ಕೇಳುವುದರಲ್ಲಿಯೇ ಮುಳುಗಿ ಹೋದ್ರೆ ಏನೂ ಪ್ರಯೋಜನ ಇಲ್ಲ.
ನಾವು ಆ ಹಿಂದೆ ನಡೆದು ಹೋದಂತಹ ಘಟನೆಗಳನ್ನು ಕೇಳುತ್ತಾ ಇವತ್ತಿನ ಬದುಕನ್ನು ಹೇಗೆ ಕಟ್ಕೊಳ್ಬೇಕು, ಹೇಗೆ ರೂಪಿಸ್ಕೊಳ್ಬೇಕು ಅನ್ನುವುದರ ಬಗ್ಗೆ ನಾವು ಯೋಚನೆಯನ್ನು ಮಾಡಬೇಕಾಗುತ್ತೆ. ಆಗ ಮಾತ್ರ ಒಂದು ಹೊಸತಾದ ಸಮಾಜವನ್ನು ಕಟ್ಟಬಹುದು, ಹೊಸದಾದ ಸಮಾಜವನ್ನು ನಿರ್ಮಿಸಬಹುದು. ಆದರೆ ನಾವು ಇವತ್ತು ಕೇವಲ ಕೇಳುವುದರಲ್ಲಿ, ಕೇಳುತ್ತಾ ಸುಮ್ಮನಾಗುವುದರಲ್ಲಿ ಮುಳುಗಿ ಹೋಗಿದ್ದೇವೆ. ಇದರಿಂದ ಯಾವುದೇ ರೀತಿಯ ಪ್ರಯೋಜನಗಳು ಇಲ್ಲ ಅನ್ನುವ ಒಂದು ಮನವರಿಕೆಯನ್ನು ಪ್ರಸ್ತುತ ಈ ಕವಿತೆಯಲ್ಲಿ, ಈ ಭಾಗದಲ್ಲಿ ಕವಿ ಹೇಳ್ತಾ ಹೋಗ್ತಾರೆ. ಇದಿಷ್ಟು ಮೊದಲ ಈ ಭಾಗಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು. ಅಲ್ಲಿಗೆ ನಿಲ್ಲಿಸ್ಕೊಳ್ಳೋಣ.